ಮೊದಲಿಗೆ ಬಂದು
ಹೌದು.
ಕೊಲ್ಲಿಪಾಕಿ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿರ್ತಕ್ಕಂಥ
ಉದ್ಭವಿಸಿರ್ತಕ್ಕಂಥ
ಜಗದ್ಗುರು ರೇವಣಸಿದ್ದನ ಪಾದಾರವಿಂದಗಳಲ್ಲಿ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ,
ಸಲ್ಲಿಸುತ್ತ,
ದುಷ್ಟರನ್ನು ಸಂಹಾರ ಮಾಡಿ ಶಿಷ್ಟರನ್ನು ರಕ್ಷಣೆ ಮಾಡಿರ್ತಕ್ಕಂಥ
ಹೌದೌದು.
ತಂದೆ ಭರಮದೇವರ ತಾಯಿಯ ಸುರಮದೇವಿಯ ಕಂದ ಲಿಂಗ ಬೀರಣ್ಣದೇವರ ಪಾದಾರವಿಂದಗಳಲ್ಲಿ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ,
ಹೌದು. ಸಲ್ಲಿಸುತ್ತ,
ಬೀರಣ್ಣದೇವರ ಪರಮ ಶಿಷ್ಯನಾಗಿರ್ತಕ್ಕಂಥ
ಯಾರಿಪ್ಪ ಇವರು?
ತಂದೆ ತುಕಾಪರಾಯ ತಾಯಿ ಅಮೃತಬಾಯಿಯ ಪುಣ್ಯೋದರದಲ್ಲಿ ಹುಟ್ಟಿರ್ತಕ್ಕಂಥ ಮೈಮಾಂತಕ ಮಾಳಿಂಗರಾಯನ ಕರ್ತೃಗತಿಗೆ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಯಾವ ನಮ್ಮ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಸುಕ್ಷೇತ್ರ ಕಂಕನವಾಡಿ ಹಾಲಸಿದ್ದನ ಜಾತ್ರೆಪ್ಪ ಅಂತ ಕೇಳಿದ್ರೆ ವೃದ್ಧಾಕಾರದಲ್ಲಿ ಒಂದು ಶಕ್ತಿ ಪೀಠ ಆಗಿ ಇವತ್ತೇನಾಗೈತೆ ಅಂತ ಕೇಳಿದ್ರ ಬೆಳೆದ ಬಂಧುಗಳು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ.
ಮಾಳಿಂಗರಾಯ. ಸಲ್ಲಿಸುತ್ತಾ, ಹಾ ಹೌದಪ್ಪ. ಹೌದ್. ಹೌದ್ ಹೌದ್.
ಯಾಕಂತ ಕೇಳಿದ್ರೆ ಎಂದು ಕರಿ ಕಟ್ಟೇದು ಕರಿ ಹರಿತಕಾನು ಬಿಡದೆ ಕಾರ್ಯಕ್ರಮಗಳನ್ನು 7 ದಿನದವರೆಗೆ ಕಾರ್ಯಕ್ರಮಗಳು ಮಾಡಿರ್ತಕ್ಕಂಥ ನಮ್ಮ ತಾಲೂಕಿನ್ಯಾಗ ಊರ್ ಯಾವ್ದಾದ್ರು ಇದ್ರ ಕಂಕನವಾಡಿ ಗ್ರಾಮ ಹಾಲಸಿದ್ದು ಊರಂತ ಬಹಳ ಅಭಿಮಾನದಿಂದ ಈ ಸಂದರ್ಭ ಹೇಳ್ತಾ ಇದ್ದೇನೆ ಸರ್.
ಹೌದ. ಅದು ಹೌದ್ ಹೌದ್.
ಯಾಕಂತ ಕೇಳಿದ್ರೆ ಒಂದು ದಿನ ಟಗರಿನ ಕಾಳಗ, ಒಂದು ದಿನ ತೆರೆಬೆಂಡಿ, ಒಂದು ದಿನ ಗಾಡಿ ಸರ್ತಿ, ಒಂದು ದಿನ ಡೊಳ್ಳಿನ ಹಾಡು, ಒಂದು ದಿನ ಕರಿ ಇರ್ದಿಲ್ಲ, ನಾನಾ ತರ ಕೆಲಸಗಳ, ನಾನಾ ತರ ಸ್ಪರ್ಧೆಗಳನ್ನು ಏರ್ಪಡಿಸಿ ಇವತ್ತಿನ ಯುವಕರು ಹೆಂಗ್ ಮಾಡಾಕತ್ತಾರ ಅಂತ ಕೇಳಿ ಕಂಕನವಾಡಿ ಗ್ರಾಮದೊಳಗ.
ಹೌದಾ. ಹೌದ್. ಹೌದ್. ಹೌದು.
ಅದಕ್ಕೆ ಸ್ವಾಮಿ ವಿವೇಕಾನಂದರು ಹೇಳ್ತಾರ ಒಂದು ಕಡೆ, 100 ಮಂದಿ 1000 ಮಂದಿ ನಿರುತ್ಸಾಹಿಗಳ ಬದಲಾಗಿ ಮೂರೇ ಮೂರು ಮಂದಿ ಉತ್ಸಾಹಿಗಳನ್ನು ಕೊಟ್ಟರೆ ಜಗತ್ತನ್ನು ಹೊಳ್ಳಿ ಕಟ್ತಾನಂತಿದ್ದ ಸ್ವಾಮಿ ವಿವೇಕಾನಂದ.
ಏನ್ ಹೇಳ್ತಾರಿಪ್ಪ? ಹಾ ಹಾ ಬದಲಾಗಿ ಹೌದಾ?
ಹಂಗ ಇವತ್ತು ಕಂಕನವಾಡಿ ಗ್ರಾಮದೊಳಗೆ ಎಲ್ಲಾ ಯುವಕರು ಬೆಳೆದು ನಿಂತಾರ ಹಾಲಪ್ಪನ ಆಶೀರ್ವಾದದಿಂದ.
ಹೌದ್. ಹಾ ಹಾ
ನಂದು 10,000 ತಗೋರಿ, ನಿಂದ 5,000 ತಗೋರಿ, ಏ ತಮ್ಮ ಬ್ಯಾನರ್ ನಂದ್ ಹಾಕ್ರಿ, ನಿಂದ ಬ್ಯಾನರ್ ಹಾಕ್ರಿ.
ನಂದು 10,000 ತೋರಿ. ಹೌದಾ? ಹೌದ್. ಹೌದಾ?
ಅಲ್ಲಿ ಒಂದು ಗೆಳೆಯರ ಬಳಗ ನೋಡಿ ನಾನು ಎಲ್ಲಾ ಕಡೆ ಹೆಸರು ಬೇರೆ ಬೇರೆ ಇಡ್ತಾರ.
ಅಲ್ಲೇನಿಟ್ಟಾರಿಪ್ಪ?
ಇಲ್ಲಿ ಒಂದು ಹೆಸರು ಇಟ್ಟಾರ, ಇದು ನಾವ್ ಎಲ್ಲಾ ಕಡೆ ಉತ್ತರ ಕರ್ನಾಟಕದಾಗ ಹೇಳ್ಕೊತ ಹೋಗ್ಬೇಕ.
ಏನ್ರಿಪ್ಪ ಅದು?
ರಾಯಣ್ಣನ ಅಭಿಮಾನಿ ಬಳಗತ್ತು ಒಂದು ಕಡೆ ಇಟ್ಟಿರ್ತಾರ, ಕನಕದಾಸರ ಅಭಿಮಾನಿ ಬಳಗತ್ತು ಒಂದು ಕಡೆ ಇಟ್ಟಿರ್ತಾರ, ವಸಂತರಾವ್ ಪಾಟೀಲ್ ಅಬಾಜಿ ಅವರ ಬಳಗತ್ತು ಒಂದು ಕಡೆ ಇಟ್ಟಿರ್ತಾರ, ದುರ್ಯೋಧನ ಅಯ್ಯರ ಬಳಗತ್ತು ಒಂದು ಕಡೆ ಇಟ್ಟಿರ್ತಾರ.
ಹೌದ್. ಹೌದ್. ಹೌದಾ? ಹೌದಾ?
ಆದ್ರ ಇಲ್ಲಿ ಏನು ಹೆಸರು ಇಟ್ಟಾರ ಅಂತ ಕೇಳಿದ್ರ ಅಲ್ಲಿ ಫಸ್ಟ್ ಸರ್ ನೋಡ್ಬೇಕು, ಹೆಸರು ಬಹಳ ಚಂದ ಇಟ್ಟಾರ, ಹೈ ವೋಲ್ಟೇಜ್ ಗೆಳೆಯರ ಬಳಗ ಅಂತ.
ಏನಿಟ್ಟಾರಿಪ್ಪ? ಏನಿಟ್ಟಾರಿ? ಹೌದಾ?
ಅದ್ರ ಪವರ್ ಫುಲ್ ಹತ್ತದ.
ಏನ್ರಿ ಅದು ಇನ್ನೊಮ್ಮೆ ಹೇಳ್ರಿ.
ಅದ್ರ ಮುಂದೆ ಹೆಸರು ಅಂದ್ರೆ ಏನಂದ್ರ, ಏ ಇದು ತಾಕತ್ತಿನ ತಂಡ ಅಂತ ಬರ್ರಿ ಕಂಕನಾಡಾಗ ಅಂದಂಗ ಅದ್ರ ಅರ್ಥ.
ಹೌದಾ?
ಕನ್ನಡದಾಗ ಸರ್, ಕನ್ನಡದಾಗ ಹೇಳಾಕ್ತೇನೆ ಅದನ್ನ.
ಹೆಬ್ಬುಲಿ ಹೆಬ್ಬುಲಿ.
ಅದನ್ನ ಇಂಗ್ಲೀಷ್ನಾಗ ಇಟ್ಟಾರ ಸರ್.
ಹಾ ರೀ.
ಅದು ಬಹಳ ಅದ್ಭುತ ಅನಿಸ್ತು. ನಾನು ಎಲ್ಲಾ ಕಡೆ ತಿರುಗಾಡೋದಕ್ಕೆ ಈ ತರನಾಗಿ ಗೆಳೆಯರ ಬಳಗ ನೋಡಿಲ್ಲಪ್ಪ ನಾನು.
ನಾಯರು ನೋಡಿನ ಕರೆ.
ಅಂದ್ರ 100ಕ್ಕೆ 100 ಲೈಟ್ ಹತ್ತ.
ಹೌದ್ ಹೌದ್
ಶಾಕ್ ಕೊಟ್ಟ ಕುಲಾನ ಶಾಕ್ ಹಟ್ಟಿ ಬಿಡುದಿಲ್ಲ ಅದ. ಆ ಗೆಳೆಯರ ಬಳಗ ಹೆಂಗೈತೆ ಅಂತ ಕೇಳ್ರ, ಹೈ ವೋಲ್ಟೇಜ್ ಗೆಳೆಯರ ಬಳಗಕ್ಕೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟರು ಸರ್.
ಹೌದಾ? ಹತ್ಕೊಂಡ್
ಅದ್ರಾಗ ಯಾರದಾರ ನನಗ್ ಗೊತ್ತಿಲ್ಲ ಸರ್, ನಾನು ನೋಡಿಲ್ಲ.
ಒಬ್ರ ಅಂದ್ರೆ ಏನಪ್ಪ ಇಲ್ಲಿ
ಹೆಂಗ್ರಿ ಶ್ರೀನಾಥ ಪೂಜಾರಿ ಅವ್ರ ವಕೀಲ್ರ ಬರೋಬ್ರಿ ಐತಿಲ್ಲ ಸರ್ ವಕೀಲ್ರ. ಹೈ ವೋಲ್ಟೇಜ್ ಗೆಳೆಯರ ಬಳಗ ಎಲ್ಲಿ ಐತೆ ಅಂತ ಕೇಳ ವಕೀಲ್ರ ಊರಾಗ ಐತೆ ನಾವ್ ಹೇಳ್ಬೇಕು ಸರ್.
ಎದ್ದಿಂದ್ರಿ
ಇನ್ನ
ಇಲ್ರಿ ಸರ್, ಅದ್ರಾಗ ಯಾರದಾರ ಒಬ್ರು ಎದ್ದಿಂದ್ರ ಅಂತ ಹೇಳ್ರಿ.
ಅಲ್ಲ ಇಲ್ಲ, ಅದ್ರಾಗ ಯಾರದಾರ ನನಗೂ ಗೊತ್ತಿಲ್ಲ. ಅದಾರೇನು ಸಿದ್ದು ಹೈ ವೋಲ್ಟೇಜ್ ಗೆಳೆಯರ ಬಳಗ ಸಿದ್ದುನ ಇರ್ಬೇಕಂತ ನಾ ಬಹುಶಃ ಸಿದ್ದೇಶ್ವರ ಸಿದ್ದುನ ಇರ್ಲಿ ಇರ್ಲಿ.
ಒಬ್ರು ಎದ್ದಿದ್ರಿಪ್ಪ ಹೆಬ್ಬುಲಿ ಕಂಡಾಗ ಅವ್ರೇ ರೀ.
ಯಾಕಂತ ಕೇಳಿದ್ರ ಅಂತವ್ರು ಇಲ್ಲಿ ಡಾಕ್ಟರ್ ಸಾಹೇಬ್ರು ಬಂದಾರ ಈ ಕಡೆ ಸರ್, ಈ ಕಡೆ ಡಾಕ್ಟರ್ ಬಂದಾರ ಸರ್.
ಹೌದ್
ಡಾಕ್ಟರ್ ತಮಗೂ ಕೂಡ ಗೋಪಾಲಣ್ಣ ಅವ್ರಿಗೆ ಒಳ್ಳೆಯ ಸೇವಕರು ಸರ್. ಯಾಕಂತ ಕೇಳಿದ್ರ ಇವತ್ತು ಎಲ್ಲಾ ಕೆಲಸಗಳನ್ನ ಬದಿಗಿಟ್ಟು ಆ ಭಗವಂತನ ಸೇವಾದಾಗ ತೊಡಗ್ಯಾರಲ್ಲ, ಅದು ಬಹಳ ಮಹತ್ವ ಸರ್.
ಹೌದ್
ರಾಮಾಯಣದೊಳಗೆ ರಾಮ ಲಕ್ಷ್ಮಣ ಜೋಡಿ, ಮಹಾಭಾರತದೊಳಗೆ ಯಾರ ಹೇಳಪ್ಪ?
ಹಾ, ಯಾರಿಪ್ಪ ಅವರು? ನನಗ್ ಗೊತ್ತಿಲ್ರಿ.
ನಕುಲ ಸಹದೇವ ಜೋಡಿ.
ಹೌದ್
ಹಂಗ ಕಂಕನೋಡಿ ಗ್ರಾಮದೊಳಗ ಸಿದ್ದೇಶ್ವರ, ಇನ್ನೊಬ್ರು ಯಾರಪ್ಪ ಅಂತ ಕೇಳಿದ್ರೆ ಅವನ ಹೆಸರೇನಪ್ಪ? ಇನ್ನೊಂದು ಹೆಸರು ಸಣ್ಣ ಸಿದ್ಧ ದೊಡ್ಡ ಸಿದ್ಧ ಅಂತ ಹೆಸರಿಟ್ಟಾರ ಅವ್ರಿಗೆ.
ಸಣ್ಣ.
ಬಹುಶಃ ಅವ್ರು ನೋಡಿದ್ರೆ ನನಗನಿಸ್ತದ ಅವ್ರು ಸಿದ್ದೇಶ್ವರ, ಇನ್ನೊಬ್ಬ ಸಿದ್ಧಾರೂಢ.
ಹೌದಾ?
ಅಣ್ಣ ಬಂದ ತಮ್ಮ ಬಂದ ಗೊತ್ತಾಗುದಿಲ್ಲ.
ಹೌದು, ಅಣ್ಣ ಬಂದು ತಮ್ಮ ಬಂದು ಗೊತ್ತಾಗಲ್ಲ.
ಹಂಗ ಅವ್ರ ಇಬ್ರು ಏನಪ್ಪಾ ಅಂದ್ರೆ ಗುರುನಾಥನ ಸೇವಾದ ತೊಡಗಿರ್ತಮ್ಮ. ನೀ ದೊಡ್ಡವ, ಅವ ದೊಡ್ಡವ, ನೀ ಏನ್ ನೀ ಎತ್ತಿಲ್ಲ, ನೀ ಸಿದ್ಧಾರೂಢ ಸಿದ್ದೇಶ್ವರ ಮೊದಲು ಹೇಳ ನನಗೆ.
ಇಬ್ರು ದೊಡ್ಡವರೇ ಅವರು.
ಸಿದ್ದೇಶ್ವರ ಈ ಅಪ್ಪಾಜಿ ಅವರು ಸಿದ್ದೇಶ್ವರ ಅಪ್ಪಾಜಿ ಅವ್ರು ಆಗಿ ಹೋದ್ರಲ್ಲ, ಅವ್ರೊಂದು ಮಾತು ಹೇಳ್ಯಾರ.
ಸಿದ್ದೇಶ್ವರ ರೀ. ಏನಪ್ಪ ಅದು?
ಹಂಗ ಹೇಳ್ಯಾರಪ್ಪ ಅಂತ ಕೇಳಿದ್ರ, ಇದ್ದಂಗಿರುದು ಇಲ್ದಂಗಿರುದು, ಇದ್ದಂಗಿರುದು ಇಲ್ದಂಗಿರುದು, ಅವ್ ಯಾವಾಗ ಕರಿತಾರಲ್ಲ ಅವಾಗ ಹೋಗುವಂಗು ಇರ್ಬೇಕಂತ ಹೇಳ್ಯಾರ.
ಹಾ ಹಾ ಹೌದ್
ಅಂತ ಹೆಸರಿಟ್ಟಾರಪ್ಪ ನಿನಗೆ. ನೀ ಎಲ್ಲ ನಿಜವಾಗಿ ದೇವಸ್ಥಾನದ ಸೇವೆ ಮಾಡ್ಲಕತ್ತಿ, ನಿನಗೆ ದೇವರು ಒಳ್ಳೆ ಐರೋಗ್ಯ ಕೊಡ್ಲಿ.
ಹೌದ್
ಇನ್ನ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಇವತ್ತ ಹಾಲ್ಸಿದ್ದೇಶ್ವರನ ಜಾತ್ರೆ ಬಹಳ ಅದ್ಭುತಪೂರ್ವವಾಗಿ ನಡೆದದ.
ನಡ್ದದ್ರಿಪ್ಪ.
ಇಲ್ಲಿ ಹೆಂಗ ಹಾಡಿಕೆ ಆಗ್ಬೇಕಂತ ಕೇಳಿದ್ರ, ಇಲ್ಲಿ ಹೆಂಗ ಹಾಡಿಕೆ ಆಗ್ಬೇಕಂತ ಕೇಳಿದ್ರ ಬಂಧುಗಳ, ಇವತ್ತಿನ ಕಂಕನೋಡಿ ಹಾಲ್ಸಿದ್ದಪ್ಪ ಅಂತ ಕೇಳಿದ್ರ ಬಹಳ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ದೇವರು.
ಹೌದ್ ಹಾ ಹಾ ಹೌದ್
ಯಾಕಂತ ಕೇಳಿದ್ರ ಚಂದನ ಚೌತಿ ಬನದೊಳಗ ಕಂದ ನಮ್ಮಪ್ಪ ಹಾಲಪ್ಪ ಕೊಲ್ಲಾಪುರ ಕೆರಿ ದಂಡಿ ಮ್ಯಾಲ ಸಣ್ಣ ಹುಡುಗಿದ್ದಾಗ ನಿಂತಾಗ ನೋಡಬೇಕು, ಕೈಲಾಸಕ್ಕ ಧ್ವನಿಗೆ ಅವನ ಧ್ವನಿಗೆ ಅಕ್ಕಂಡಾಗಿತ್ತು.
ಹೌದ್ ಹೌದ್
ಇನ್ಯಾರು ಒಲಿತಾರೇನು ಅನ್ನುತ್ತಾರ. ಎಲಗಾರ ತುಳ್ಜನ ಬಂದು ಭೇಟಿ ಆಗ್ತಾನ.
ಹೌದಿಪ್ಪ.
ಬಾರೋ ಹಾಲ್ಸಿದ್ದ ನನ್ನ ಮನೆಗೆ ಕರ್ಕೊಂಡು ಹೋಗಿ 12 ವರ್ಷ ಕಟ್ಟು ಚಾಕ್ರಿ ಮಾಡಿದ ನಮ್ಮಪ್ಪ ಹಾಲ್ಸಿದ್ದ.
ಹೌದ್
ಎಲ್ಲಿ ಎಲಗಾರ ತುಳಸಣ್ಣ ಮನ್ಯಾಗ ಸಣ್ಣ ಹುಡುಗಿದ್ದು 6 ವರ್ಷದ ಕಂದ ತಾಯಿ ತಂದೆ ಬಿಟ್ಟು ಹೋಗ್ತಾರ.
ಹಾ ಹಾ ಹೌದ್
ಬಿಟ್ಟು ಹೋದ್ರೂ ಕೂಡ ಗುರು ಬದಾನ ಮ್ಯಾಲ ಕಾಪಾಡ ಒಂದು ಕೊತ್ತು ಹುಡುಗ ನಿತ್ರ, ದುಃಖದೊಳಗೆ ಹುಡುಗ ನಿಂತ ಹೇಳಿದಾಗ ಎಲಗಾರ ತುಳಜನ ಕರ್ಕೊಂಡ 12 ವರ್ಷ ಕಷ್ಟ ಚಾಕ್ರಿ ಮಾಡಿದ. ಏನೂ ಕೇಳಲಿಲ್ಲ ಹುಡುಗ. ಸಣ್ಣವಿದ್ದ ಹಾಲಪ್ಪನ ಹೆಸರು ಮೊದಲು ನೌಲಾನ್ ಅಂತ ಕರಿತಿದ್ರು.
ಹೌದಾ?
ನೌಲಾನ್ ಕೇಳ್ತಾನೆ, ನೀವೇನು ನನಗೂ ಕುಡ್ಬ್ಯಾಡ್ರಿ, ನೀವೇನು ನನಗೂ ಕುಡ್ಬ್ಯಾಡ್ರಿ, ಊಟಕ್ಕೆ ಆಹಾರ ಹೊತ್ಕೊಳಕ್ ಹೊದ್ಕಿ ಕೊಡಂದ ನಮ್ಮಪ್ಪ ಹಾಲ್ಸಿದ್ದ.
ಏನು ಕೊಡ್ಬೇಡ್ರಿ. ಹೌದ್
ಎಲಗಾರ ತುಳ್ಜನ ಮುಂಜಾನೆ ಸಾಯಂಕಾಲ ತನಕ ದನಕರಗಳನ್ನ ಕಾಯಕ್ ಹಚ್ಚಿದ. ರಾತ್ರಿ ಎಲಿ ಕಟ್ಟು ಮಾಡಕ್ ಹಚ್ತಿದ್. ಎಲಿ ಕಟ್ಟು ಮಾಡಕ್ ಬಂಧುಗಳೇ, ರಾತ್ರಿ ಎಲಿ ಕಟ್ಟು ಮಾಡ್ತಿದ್ದ, ಹಗಲಿ ದನಕರನ್ನ ಕಾಯ್ತಿದ್ದ.
ಹೌದಾ?
ಎಲಿಗಾರ ತುಳ್ಜನ ಊಟದ ವಿಚಾರ ಮಾಡ್ಲಿಲ್ಲ. 25 ಎಲಿ ತಿಂದ 12 ವರ್ಷ ಕಟ್ಟು ಚಕ್ರಿ ಮಾಡ್ಯಾನ ನಮ್ಮಪ್ಪ ಹಾಲ್ಸಿದ್ದ.
ಅದೇ
ಕಷ್ಟ ಯಾರಿಗಾಗ್ತದ ಮುಂದೊಂದು ದಿನ ಸುಖ ಆಗ್ತದ.
ಹೌದ್.
12 ವರ್ಷ ಆದ ನಂತರ ಎಲ್ಗಾರ ತುಳ್ಜಣ್ಣ ಕೇಳ್ತಾನ, ಏಯಪ್ಪ ಬರ್ಲಿಕ್ಕೆ ಒದಗಿ ಕೊಡ, ಊಟಕ್ಕೆ ಅನ್ನ ಕೊಡ ಅಂತ ಹೇಳ್ತಾನೆ.
ಏನ್ರಿಪ್ಪ?
ಎಲ್ಗಾರ ತುಳ್ಜಣ್ಣ ಬೇಯ್ಬಾರ್ದು ಬೇಗಗಳನ್ನ ಬೇದಾಗ ನಮ್ಮಪ್ಪ ಹಾಲ್ಸಿದ್ದ ಅಲ್ಲೇ ಹೊರ ಕೊಡ್ತಾನ ಅವಾಗ. ಏ ನಿನ್ನ ಮನೆಯಾಗಿಟ್ಟಿರ್ತಕ್ಕಂಥ ರೊಕ್ಕೆಲ್ಲ ಇದ್ಲಾಗ ಹೋಗ್ಲು, ನಿನ್ನಲ್ಲಿರ್ತಕ್ಕಂಥ ಕುದುರೆಗಳೆಲ್ಲ ಕುಂಡಾಗ್ಲಿ, ಎತ್ತುಗಳೆಲ್ಲ ನಡಿಲಾರ್ದಂಗ ಆಗ್ಲತ್ತಿ.
ಹೌದ್. ಅದ.
ಶಾಪ ಕೊಟ್ಟು ಮನಿ ಬಿಟ್ಟು ಹೊರಗೆ ಹೋಗುತ್ತಡ ಇದ್ದಾನ. ಎಲಗಾರ ತುಳ್ಜಾನ ಕರಿತಾನ, ಏ ಆಳ ಮನುಷ್ಯನ ಕರಿತಾನ, ಏ ಕುದುರೆ ತಗೊಂಡು ಬಾ ಅನ್ನೋತಡ ತೋಟದಾಗಿದ್ದು ಹೇಳ್ಕೊಂತ ಬತ್ತ ತಾಳ.
ಹ ಹ. ಹೌದ್.
ಯಪ್ಪ ಕುದುರೆ ಕುಂಟು ಬಿದ್ದತ್ರಿ ಅಂದ್ರತ್ತ. ಏ ತೆಗಿಲೆ ಮಗನ ಟ್ರೆಜರಾಗಿ ರೊಕ್ಕ ತಗೊಂಡು ಕುದುರೆ ತೋರ್ಸ್ಕೊಂಡು ಬರೋಣಂತ ಟ್ರೆಜರಿಗೆ ಹೋಗಿ ಕಿಲಿ ತೆಗಿತಾರೆ ಅಂತ. ಟ್ರೆಜರಾಗಿನ ರೊಕ್ಕ ಎಲ್ಲ ಇದ್ದಾಗಿ ಬಿದ್ದಿದ್ದು ಅಂತ. ಏ ನಮ್ಮ ಮನ್ಯಾಗಿದ್ದ ಅವ್ನ ಚಾಕ್ರಿ ಆಳಲು ನಿಜವಾಗಿ ಅವನು ದೇವ ಮಾನವದಾನ, ಎಲ್ಲ ನಡ್ಕೊಂಡು ಹೋಗೋಣ ಅಂತ ಹೇಳುದ.
ಹೌದ್ ಹೌದ್.
ಎಲ್ಲಿಗಾರು ತುಳ್ಜನ್ನ ಸುತ್ತ ನಾಡೆಲ್ಲ ಹಾಕಿದ್ರೆ ನಮ್ಮಪ್ಪ ಹಾಲ್ಸಿದ್ದ ಅವಗೇನು ಸಿಗ್ಲಿಲ್ಲ, ಅವಗೇನು ಸಿಗ್ಲಿಲ್ಲ.
ಹೌದ್.
ಕೆರಿ ದಾಟಿ ಮುಂದ್ಗಡೆ ಕೊಲ್ಲಾಪುರ ರೋಡ್ ಹಿಡಿದು ಬರ್ತಿದ್ದ ಅಪ್ಪಾಜಿ ವಾಡಿ ಕಡೆ ನಡು ಬಂದು ನಮ್ಮಪ್ಪ ಹಾಲಪ್ಪ 12 ವರ್ಷ ಕಟ್ಟ ಚಾಕ್ರಿ ಮಾಡಿನೋ, ನನಗಿನ್ನ ಗುರು ಸಿಗಲಿಲ್ಲ, ದುಃಖ ಮಾಡ್ಕೋತ ನಿಂತ. ಇಟ್ರಾಯನ ತಾಯಿ ಬಾಗುಬಾಯಿ ಆ ಕಡೆ ಸಂತಿ ಮಾಡ್ಕೊಂಡು ಬರ್ತಿದ್ಳು.
ಹೌದಾ?
ಬುಟ್ಟಿ ಎಲಿ ಬಿಟ್ಟು ಅಂದಿಳ ಅವ್ರ ಅಪ್ಪ ಕಡೋ ಇಟ್ರಾಗಿ ತಲೆಗಿಳಿಸ್ತಾಳ ಬುಟ್ಟಿ, ಬುಟ್ಟಿ ತಲೆಗಿಳಿಸಿ, ಅಪ್ಪ ನಮ್ಮ ಅಪ್ಪಗ ಎಲಿ ಮರ್ತ ಬಂದನೆ ಹೋಗಿ ತಗೊಂಡು ಬರ್ತಾನೋ ತಮ್ಮ, ನೀ ಯಾವ ಹುಡುಗದಿ ನೋಡ್ಕೋತಿಲ್ಲ ಅಂದ. ಬುಟ್ಟಿ ಅಲ್ಲೇ ಕವಲ ಮಾಡ್ಕೋತ ಕೂತ ತಾಯಿ ಎಲಿ ತಗೊಂಡು ಬರೋದ್ರಾಗನ ನಮ್ಮಪ್ಪ ಹಾಲಾನಗ ನವಲಾನಗ ದುಃಖ ಆಗಿ ಅಳ್ಳಿ ಕತ್ತಿದ.
ಹೌದ್.
ತಾಯಿ ಕೇಳ್ತಾಳೆ, ಯಾಕಳಾಗತ್ತೀವೋ ಯಪ್ಪ ಅಂತ ಕೇಳಿದ ಹೊತ್ತಿನೊಳಗ 12 ವರ್ಷ ಕಟ್ಟು ಚಾಕರಿ ಮಾಡಿ ನನಗೆ ಗುರು ಇನ್ನೂ ದೊರೀಲಿಲ್ಲ ಅಂದಾಗ ಸಾಕ್ಷಾತ್ ಬಾಗುಬಾಯಿ ಇದಕ್ಕೆ ಕಡೋಳಿ ಗ್ರಾಮತಕ ಕರ್ಕೊಂಡ್ ಬಂದು ಇಟ್ರಾಯ ನನ್ನ ಗುರುನು ಮಾಡ್ತಾಳ, ಶಿಷ್ಯ ಹಾಲ್ಸಿದ್ದನನ್ನ ಮಾಡ್ತಾಳ. ಇನ್ನುಳಿದ ಸಾರಾಂಶ ಮುಂದಿನ ಸಂಧಿಗಳನ್ನು ಇಲ್ಲಿಗೆ ಮುಗಿಸಿ ಗುರು ಕಡೋಳಿ ಇಟ್ರಾಯನ ಮಾಡ್ಕೊಂಡ್ರೆ ನಮ್ಮಪ್ಪ ಹಾಲ್ಸಿದ್ದ.
ಹೌದ್.
ಇನ್ನು ಮುಂದೆ ಅವನ ಪವಾಡಗಳ ಬಹಳ ಅದಾವ. ಸಂಧಿಗೆ ಇವರು ಹೇಳ್ತಾರ, ಅವರು ಹೇಳ್ತಾರ, ನಾನು ಮಧ್ಯದೊಳಗೆ ಬಂದು ಹೇಳ್ತಾ ಇದ್ದೇನೆ ಬಂಧುಗಳೇ. ಇವತ್ತಿಲ್ಲಿ ಬಂದಿರತಕ್ಕಂತ ಮ್ಯಾಳ ನಿಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ ಅರ್ಬಾಟ್ಲೆ ಹಾಡ್ತಕ್ಕಂತ ಅಲ್ಟಾಳ ಕಲ್ಮೇಶಿ ಮ್ಯಾನ್ಯಾಗ ಹಿಮ್ಮ್ಯಾಳ ಕುಣಿಸ್ರ ಹಾಡತಾನ, ಸಂಕಣಾಳ ಗುರುನಿಗ್ರಿ ಮ್ಯಾನ್ಯಾಗ ಕುಣಿಸ್ರನು ಹಾಡತಾನ, ಲಮಾನಟ್ಟಿ ತುಕಾರವನ ಮ್ಯಾನ್ಯಾಗ ಕುಣಿಸ್ರನು ಹಾಡತಾನ, ಹಿಡ್ಕಲ್ ಕಂಟಿ ಮಾರುತಿ ಮ್ಯಾನ್ಯಾಗ ಕುಣಿಸ್ರನು ಹಾಡತಾನ, ಕೆಂಪಟ್ಟಿ ಕೇದಾರಿ ಮ್ಯಾನ್ಯಾಗ ಕುಣಿಸ್ರನು ಹಾಡತಾನ.
ಹೌದ್. ಹೌದ್. ಅದ.
ಇನ್ನು ಮುಗುಳಿ ಸುಮಿತ್ರ ಮ್ಯಾನ್ಯಾಗ ಕುಣಿಸ್ರ ಹೆಪ್ಪುಲಿ ಹಂಗ ಹಾಡತಕ್ಕಂಥ ಹುಲಿ ಬಂದೈತಿಯಪ್ಪ. ನಿನಗೆ ಮೊದಲು ನಮಸ್ಕಾರಗಳು ಈ ಸಮಾರಂಭದಲ್ಲಿ ನಾನು ಸಲ್ಲಿಸ್ತಾ ಇದ್ದೇನೆ. ಬಹಳ ಅದ್ಭುತ ಕಲಿದ ಕರೆದವ್ರಿಗೆ ಎಲ್ಲೂ ಇಲ್ಲ ಬೇಡ ಸಸಿ. ಯಾಕಂತ ಕೇಳಿದ್ರೆ ಬೀರದೇವ್ ಡೋನೆ ಅಂತ ಹೇಳಿ IPS ಮಾಡಿದ ನಮ್ಮ ಕುರುಬರು ಹುಡುಗ ನೋಡ್ಯಾರೆಲ್ಲ ಯೂಟ್ಯೂಬ್ದೊಳಗ. ಬೀರದೇವ್ರ ಡೋನೆ ಎಲ್ಲಂದ್ರೆ ಕೊಲ್ಲಾಪುರ ಜಿಲ್ಲಾ ಕಾಗಲ ತಾಲೂಕು ಎಂಗೆ ಗ್ರಾಮದ ಬೀರದೇವ್ರ ತಂಗಿ ಮೇಲೆ ಕೊಟ್ಟಾರಂದ್ರ ಈ ನಮ್ಮ ಸಸಿ ಊರಿಗೆ ಕೊಟ್ಟಿದ್ದಾರೆ ಸರ್, ಸಸಿ ಊರಿಗೆ ಕೊಟ್ಟಿದ್ದಾರೆ.
ಹೌದ್. ಹೌದ್.
ಯಪ್ಪ ನೀನು IAS ಆಫೀಸರಪ್ಪ, ನಾವು ಒಟ್ಟು ಬಂದಾಗ ನೋಡ್ತೀವಿ ಅದಕ್ಕೆ ಇರ್ಲಿ. ಯಾಕಂತ ಕೇಳಿದ್ರೆ ಇಂಥ ಅದ್ಭುತ ತಂಡ ಕಟ್ಕೊಂಡು ಇವತ್ತೆಲ್ಲ ಡಗ್ಗದವ್ರು ಬಂದಿರಿ, ಡೋಳಿನವ್ರು ಬಂದಿರಿ. ಈ ಕಡೆ ಬಂದ ನೋಡ್ರಿ ಅಣ್ಣಾರೇ, ಅವ್ನು ಬಹಳ ಹಿರಿಯ ಜೀವಿ ಎದ್ದಿಲ್ಲ ಅಣ್ಣ ಮಲ್ಲಿಕಾರ್ಜುನ ಅಣ್ಣ.
ಹೇಳ್ರಪ್ಪ.
ಕಂಟಿ ಸಿದ್ದೇಶ್ವರ ಡೋಳಿನ ಗಾಯನ ಸಂಘ ಸಾಕಿನ ಜಗಜೇವನಿ ಲಕ್ಷ್ಮಣ ಮ್ಯಾಡ್ಯಾಗಿನ ವಸ್ತಾದ್ ಸರ್. ಇನ್ನ ಲಕ್ಷ್ಮಣ ಬಟ್ಟಟ್ಟಿದ್ದ ಅವನನ್ನು ಬೆಟ್ಟದಟ್ಟು ಬೆಳೆಸಿರ್ತಕ್ಕಂಥ ವ್ಯಕ್ತಿ ಯಾರಂದ್ರೆ ಮಲ್ಲಿಕಾರ್ಜುನ್ ಅವರಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಕಾರ್ಯಕ್ರಮದ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅಣ್ಣ ಅಣ್ಣ ಒಂದು ಮಾತು ಹೇಳ್ತಾನೆ ಸರ್, ಅವ್ನು ಎಲ್ಲೆಲ್ಲ ಹೋದಲ್ಲ ಅವನ ಬಾಯಿಲಿ ಕೇಳ್ಬೇಕು ನೀವು ಮತ್ತೊಮ್ಮೆ ಹೇಳಕತ್ತ.
ಹೌದ್.
ಹೆಂಗಸರ ಕೈಯಾಗ ಕೊಡಬಾರ್ದು ಲಗಾಮ್. ಅವನ ಬಾಯಿ ಅಣ್ಣ ನಾ ಹೇಳಿನ ತಾಲ ಇನ್ನೇನು ಬಾಯಿಲಿ ಹೇಳ್ಬೇಕು ಮತ್ತೊಮ್ಮೆ ಸಂದಿನಾಗ.
ಹೌದು.
ಹೆಂಗಸರ ಕೈಯಾಗ ಕೊಡಬಾರ್ದು ಲಗಾಮ್ ಅಂದಾಗ ಮದುವೆ ಆಗಿಲ್ರಿ APJ Abdul Kalam.
ಅದ Kalam.
ನಾವು ನಿಮಗೆ ಎಲ್ಲಾರಿಗೂ ಮಾಡ್ತೀವ್ರಿ ಸಲಾಮ, ನೀವು ಕೂತು ಮಂದಿ ಎಲ್ಲ ಆಗಬೇಕ್ರಿ ಗುರುವಿನ ಗುಲಾಮ್, ಗುರುವಿನ ಗುಲಾಮ್, ಗುರುವಿನ ಗುಲಾಮ್ ಅಂತೇಳಿ ಬಹಳ ಅದ್ಭುತಪೂರ್ಣ ಯೂಟ್ಯೂಬ್ನ್ಯಾಗ ನಿಂದು ಕೇಳಿ ನನಗೆ ಬಾಯ್ಪಟ್ಟಾಗೈತಿ.
ಹೌದ್ ಹೌದ್
ಹಂಗ ಬಹಳ ಅದ್ಭುತಪೂರ್ವವಾಗಿ ಮಾತನಾಡ್ತಕ್ಕಂಥ ವ್ಯಕ್ತಿ ಅದಿ. ಇವತ್ತು ಮಾತನಾಡಿದ್ರೆ ಹೆಂಗ ಮಾತಾಡ್ಬೇಕಂತ ಕೇಳಿ, ಎರಡೂ ಮ್ಯಾಲಿನವರ ಮಾತನಾಡಿದರೆ ವೀಣೆಯ ಮಿಡಿತದ ನಾದದಂತಿರಬೇಕು, ಮಾತನಾಡಿದರೆ ಕೋಗಿಲೆ ಸ್ವರದಂತಿಂಪಾಗಿರಬೇಕು, ಮಾತನಾಡಿದರೆ ಇನ್ನೊಬ್ಬರ ಹೃದಯ ಅರಳುವಂಗ ನೀವು ಇವತ್ತು ಎರಡೂ ಮ್ಯಾಲಿನವರು ಮಾತಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊತದೆ. ನೀನು ವಿಷಯ ಇಡೋಣ ಸರ್. ಎರಡೂ ಮ್ಯಾಳಕ್ಕೆ ಏನಪ್ಪಾ ಇವತ್ತು ವಿಷಯ ಅಂತ ಕೇಳಿದ್ರ, ಭಂಡಾರ ಬದ್ದಲ್ ಒಬ್ರು ಮಾತಾಡ್ಬೇಕು, ಕಂಬಳಿ ಬದ್ದಲ್ ಒಬ್ರು ಮಾತಾಡ್ಬೇಕು.
ಹೌದ್
ಭಂಡಾರ ಹಿಡ್ಕೋತಿರೋ ಕಂಬಳಿ ಹಿಡ್ಕೋತಿರೋ ಈ ನುಡಿ ಮುಗಿದ್ರೊಳಗಾಗೆ ಎದ್ದು ನಿಂತ ನಮ್ಮ ಜಿಗಜೇವನ ಲಕ್ಷ್ಮಣ ಮಾಸ್ತರ್ ಒಂದು ವಿಷಯ ಏನ್ ಹಿಡ್ಕೊಂಡು ಒಂದ್ ಎರಡು ನುಡಿ ಮಾತಾಡಿ ಆ ಕಡೆ ಏನ್ ಮಾಡ್ಬೇಕು, ಪಾಳೆ ಕೊಡ್ಬೇಕು.
ಹೌದ್
ಇದೆಲ್ಲ ಸೇರಿರ್ತಕ್ಕಂಥ ಹಾಲ್ಸಿದ್ದನ ಎಲ್ಲಾ ಗದ್ಗಿ ಪೂಜಾರಿಗಳಿಗೆ ಗಂಟಿ ಸರ್ ಪರವಾಗಿ ತುಂಬ ಹೃದಯದ ಹಾರ್ದಿಕವಾದಂತ ಶಿರಸಾಷ್ಟಾಂಗ ನಮಸ್ಕಾರಗಳು ಸಲ್ಲಿಸಿ, ಇನ್ನ ಇರ್ಲಿ. ಈಗ ಕಂಬಳಿ ಏನ್ ಮಾಡೈತೆ ಅದನ್ನ ಮಾತಾಡ್ರಿ ಒಬ್ಬರ, ಭಂಡಾರ ಏನ್ ಮಾಡೈತೆ ಅದನ್ನ ಮಾತಾಡಿ, ಯಾವುದು ಕಡಿಮೆ ಇಲ್ಲ, ಕಡಿಮೆ ಹೆಚ್ಚ ಕಡಿಮೆ ಮಾತಾಡೋದು ಬೇಡ. ಭಂಡಾರದಿಂದ ಏನೇನಾಗ್ಯದಲ್ಲ, ಭಂಡಾರ ನಂಬಿದವ್ರು ಬಾಳುವೆ ಬಂಗಾರ ಆಗೈತೆ ಅಂತ ಹೇಳ್ತೀವಿ. ಯಾರ್ಯಾರು ಭಂಡಾರ ನಂಬಿ ಏನೇನಾಗೈತೆ ಒಬ್ರು ಮಾತಾಡ್ರಿ, ಕಡಿಮೆ ಹೆಚ್ಚ ಕಡಿಮೆ ಮಾಡಬೇಡ್ರಿ. ಕಂಬಳಿದಿಂದ ಏನೇನಾಗೈತೆ ಅಂತಕ್ಕಂಥಂದ್ರೆ ಒಬ್ರು ಮಾತಾಡ್ರಿ. ವಿಷಯ ಸಾಯಂಕಾಲ ತನಕ ವಿಷಯ ಚರ್ಚೆ ಮಮ್ಮ ಬರ್ರಿ. ಅಣ್ಣ, ಸೈಕಲ್ ಮೋಟ್ರುಗಳನ್ನ ಯಾರು ಇಲ್ಲಿ ಹೆಚ್ಚಿರ್ಲಿ, ಇಲ್ಲಿ ಹಿಡಿದ ಆ ಹುಂಚಿ ಗಿಡ ತಕ ಸ್ವಲ್ಪ ಒಂದು ಸೈಕಲ್ ಮೋಟ್ರ್ ಬಿಡಿಸ್ಬೇಕು. ಮತ್ ನಮ್ಮ ಕಂಕನೋಡಿ ಗ್ರಾಮದಾಗ ಹೆಂಗ ಕೇಳ, ಒಮ್ಮೆ ಹೇಳ್ರೆ ಗಾಡಿ ತೆಗೆದು ಹಚ್ತಾರ ಸರ್, ಇಲ್ಲಂದ್ರೆ ನಮ್ಮ ಹುಡುಗರು ಯಾಕಡೆ ಹಚ್ತಾರ ಗೊತ್ತಾಗೋದಿಲ್ಲ ಸರ್. ಹಾ, ಅದಕ್ಕ ಯಥಾ ಪ್ರಕಾರ ಇಲ್ಲದಾರಲ್ಲ ಸರ್, ಈ ಸೈಡ್ ಅವು ಹಿಂದೆ ನಿಂತಾವ್ ನಿಲ್ಲ ಗಾಡಿಗಳ, ಈ ಸೈಡ್ ಏನ್ ನೆಲ್ಲಾಗ ಹಚ್ಚಿರಲಿಲ್ಲ ಸರ್ ಗಾಡಿಗಳನ್ನ. ಆ ನೆಲ್ಲಾಗ ಹಚ್ಚಿದ ಸೈಕಲ್ ಮೋಟರ್ಗಳನ್ನ ಮಾತ್ರ ಆ ಕಡೆ ಸಾಕಷ್ಟು ಜಾಗ ಅದ, ಆ ಕಡೆ ತೆಗೆದು ಹಚ್ಬೇಕಂತ ತಮ್ಮಲ್ಲಿ ವಿನಂತಿ. ಆದ್ಮೇಲೆ ಇನ್ನಿಲ್ಲಿ ಬಂದಿರತಕ್ಕಂತ ಗಣ್ಯ ಮಾನ್ಯರ 4 ಮಂದಿ ಬಂದಿದ್ದಾರೆ ಸರ್.
ಹೌದ್
ಅವರಿಗೆಲ್ಲ ನಾವು ಗಣ್ಯ ಮಾನ್ಯರ ಅಂತ ಕರಿತೀವಿ ಸರ್. ಯಾಕಂತ ಕೇಳಿದ್ರೆ ಕಂಕನೋಡಿ ಗ್ರಾಮದೊಳಗ ಹಾಲಸಿದ್ದೇಶ್ವರ ಜಾತ್ರೆ ಒಳಗ ಡೊಳ್ಳಿನ ಹಾಡ ಹೆಂಗಾದು, ಮಂದಿ ಎಟ್ಟೆಟ್ಟು ಸೇರಿತಿ, ಯಾವ ವಿಷಯ ಚರ್ಚೆ ಮಾಡ್ರಿ, ನಿರ್ಣಾಯಕರು ಯಾರದಾರು, ಮ್ಯಾಲ ಯಾವ್ಯಾವ ಅದಾವ, ಹಳ್ಳಿ ಹಳ್ಳಿಗೂ ಮೂಲೆ ಮೂಲೆಗೂ ಮುಡಿಸ್ತಕ್ಕಂತ ನಮ್ಮ ರಂಗದವರು ಬಂದಿದ್ದಾರೆ ಸರ್. ಯೂಟ್ಯೂಬ್ ರಂಗದವರಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟು. ನಾನು 4 ಮಂದಿ ಬಂದಿದ್ದೀರಿ. ನಾನು ಹೇಳ್ತಾ ಇದ್ದೇನೆ, ಮೊದಲನೇದಾಗಿ ನಮ್ಮ ಆತ್ಮೀಯರು ಆಗಿರ್ತಕ್ಕಂಥ ಬಹಳ ಎಲ್ಲಾ ಕಡೆ ಬಹುಶಃ ಯೂಟ್ಯೂಬ್ ಹೈಯೆಸ್ಟ್ ಓಡ್ತಕ್ಕಂಥ ಬಸವರಾಜ್ ಬಂದಿದ್ದಾನೆ. ಬಸವರಾಜನ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ವಂದಿಪಣೆ ತುಂಬ ಹೃದಯದ ಹಾರ್ದಿಕವಾಗಿ ಸ್ವಾಗತ ಸುಸ್ವಾಗತ. ಇನ್ನ ನಿಪುಣಾಲಯದಿಂದ ಮಾಳು ನಿಪ್ನಾಳ್ ನಾವು ನೀವೆಲ್ಲ ಕೇಳಿವಿ, ನಾಡ್ರಾವೇರ ಅಂತಕ್ಕಂಥ ಹಾಡಿಗೆ ಜಗನ ಎಲ್ಲ ಬೆರಗಾಗ್ಯದ. ಅಂತ ಊರಿನಿಂದ ಬಂದಿರತಕ್ಕಂಥ ಲಕ್ಕನ ಮಸ್ತರ್ ತನಗೂ ಕೂಡ ಹಾರ್ದಿಕವಾಗಿ ತುಂಬ ಸ್ವಾಗತ ಸುಸ್ವಾಗತ. ಇನ್ನೊಬ್ಬ ಲಕ್ಕಪ್ಪ ಬಂದಿದ್ದಾನೆ ಸರ್. ಲಕ್ಕಪ್ಪ ಯಾರ ಲಕ್ಕನ ಯಾರು ಹೇಳ್ಬೇಕು ನನಗೆ? ಲಕ್ಕಪ್ಪ ಯಾರ ನೀನು? ಲಕ್ಕಪ್ಪನಿಗೆ ನಿನಗೂ ಕೂಡ ಹಾರ್ದಿಕವಾಗಿ ಸ್ವಾಗತ ಸುಸ್ವಾಗತ. ಲಕ್ಕನಿಗೂ ಕೂಡ ಸ್ವಾಗತ ಸುಸ್ವಾಗತ ಬಯಸುತ್ತಾ ಇನ್ನು ರಾಯಬಾಗ ಸ್ವಾಗತ ಸುಸ್ವಾಗತ ಬಯಸ್ತಾ ಇದ್ದೇನೆ. ಇಲ್ಲಿ ಸೇರಿರ್ತಕ್ಕಂಥ ಎಲ್ಲಾ ಗಣ್ಯ ಮಾನ್ಯರಿಗೆ ಮತ್ತೊಮ್ಮೆ ತುಂಬ ಹಾರ್ದಿಕವಾದ ಸ್ವಾಗತ ಸುಸ್ವಾಗತನ ಬಯಸಿ, ಇನ್ನ ರೆಫ್ರಿ ಅಂತ ಇರ್ತಾರೆ ಸರ್.
ಹೌದು
ನಾವು ಕಬಡ್ಡಿ ಆಡ್ಸಕ್ ಕರಿತಾ ಇದೀವಿ, ಖೋಖೋ ಆಡ್ಸಕ್ ಕರಿತಾ ಇದೀವಿ, ಇಲ್ಲಿ ನಿರ್ಣಾಯಕರ ಕನ್ನಡದಾಗ ಅಷ್ಟ. ನಾನ ಏನಪ್ಪಾ ಅಂತ ಕೇಳಿದ್ರೆ ಫಸ್ಟ್ ರೆಫ್ರಿ, ಥರ್ಡ್ ರೆಫ್ರಿ ಯಾರದಾರ ಕೇಳಿದ್ರೆ ನಮ್ಮೊಂದಿಗೆ ಇರ್ತಕ್ಕಂಥ 18 ಪುರಾಣಗಳನ್ನು ಓದಿಕೊಂಡು ಕೌಸಲ್ಗಿ ಇಟ್ಟಲನ್ ಜೋಡಿ ಉತ್ತಮ ರೀತಿಯಿಂದ ಶಕ್ತಿ ಲಕ್ಷ್ಮೀ ದೇವಿಯನ್ನು ಬೆಳೆಸಿ ನಾಡೆಲ್ಲ ಸುತ್ತಾಕಿರ್ತಕ್ಕಂಥ ಕಾನಟ್ಟಿಯ ಮಲ್ಕಾರಿನಾಗ ಕೂಡ ತುಂಬ ಹಾರ್ದಿಕವಾದಂತ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಯಾಕಂದ್ರೆ ಯಾವುದೇ ನಮ್ಮ ಕಂಕನೋಡಿ ಕಾರ್ಯಕ್ರಮ ನಡೆದಿದ್ರು ಡೊಳ್ಳಿನ ಹಾಡಿನೊಳಗೆ ನಾ ಇರದಿದ್ರು ಆ ಕಾರ್ಯಕ್ರಮಕ್ಕೆ ಭಾಗಿಯಾಗ್ತಕ್ಕಂಥ ಒಳ್ಳೆಯ ಒಬ್ಬ ಕಲಾವಿದ ಮಲ್ಲಿಕಾರ್ಜುನ್ ಲಂಗೋಟಿ ಅವರಿಗೂ ಕೂಡ ತುಂಬ ಹಾರ್ದಿಕವಾದಂತ ಸ್ವಾಗತ ಸುಸ್ವಾಗತನ ಬಯಸಿ, ಈಗ ವಿಷಯ ಆ ಎರಡು ನುಡಿ ಮುಗಿದ ನಂತರ ಈ ತಂಗಿ ಬಹಳ ಚಂದ ಹಾಡ್ತಾಳೆ. ಇವಾಗ ಎತ್ತಿಲಿವ ಎತ್ತಿಲಿವ ನೋಡ್ರಿ, ನಮ್ಮ ಹೆಣ್ಮಕ್ಳು ಎದುರಾಗೂ ಕಡಿಮೆ ಇಲ್ಲ. ನರೇಂದ್ರ ಮೋದಿ ಒಬ್ಬ ಕೋಟ್ ಹಾಕಿ ಅಂತೀವಿ ಸಾಹೇಬ್ರ, ನಮ್ಮ ಹೆಣ್ಮಕ್ಳ ಕೋಟ್ ಹಾಕಿ ಹಾಡಕತ್ತಾರ ಸರ್. ಇನ್ನೇನು ಉಳಿ ಸರ್ ನಮ್ಮದು ಹಾಲು ಮತ ಎಲ್ಲಿ ಹೋಗೈತೆ ಅಂತ ಕೇಳಿ ಅಂತ ಹೇಳ್ಯಾರ. ಕೋಟ್ ಎದರಿಂದ ಆಗೈತ್ರಿ? ನಮ್ಮ ಕುರುಬರಿಂದ ಆಗ್ಯದ ಕೋಟ್ ಸರ್. ಕೋರ್ಟ್ದೊಳಗೆ ಏನೈತೆ? ಕುರಿ ಉಣ್ಣೆ ನೂಲದ ಸರ್. ಕೋರ್ಟ್ ಏನ್ ಹೇಳ್ತೈತೆ ತೀರ್ಮಾನ ಅದು ಫೈನಲ್ ಅಂತ ಹೇಳಿ ಅಂತ ನಮ್ಮ ಹಿರಿಯರು ಹೇಳ್ಕೊತ ಬಂದಾರ. ಇವ ನೀ ಹೆಂಗ ಆಡ್ತೀವಿ ಏನ್ ಮಾಡ್ತೀವಿ ಗೊತ್ತಿಲ್ಲ.
ಹೌದು
ಚಂದಂಗ್ ಒಟ್ಟ ಕಾರ್ಯಕ್ರಮ ಹೆಂಗ ಆಗ್ಬೇಕಂದ್ರ ಅಲ್ಲಿ ಏನ್ ಬಂದಾನಲ್ಲ ಪುಂಡ್ಲಿಕ್ಕನ್ನ ಬಾಳ ಜಿಗದಾಡಿ ಹಾಡ್ತಾನಂತ ಎಲ್ಲರಿಗೂ ಗೊತ್ತದ ಸರ್. ಅವಾಗ ಬಂದಂದ್ರ ಇನ್ನೊಂದ್ ಸಂದಿಗೆ ಹೆಂಗ್ ಬರ್ತಾನ ಗೊತ್ತದ? ಪುಂಡ್ಲಿಕ್ ಬಂದ್ರ ಮೊದಲನೇ ಸಂದಿಗೆ ಬಿರುಗಾಳಿ ಸರ್. ಒಂದ್ ಪುಂಡ್ಲಿಕ್ಕನ ಎಲ್ಲಿದೆ ಕೂತು ಕೇಳ್ಕೋಬೇಕು. ಈಗ ಹೇಳಕತ್ತನ್ಯ, ಮೊದಲನೇ ಸಂದಿಗೆ ಮಾರ್ಗ ಮುಗಿದು ಚಕ್ಕಡ್ ತಗೋತೇವೆ, ಮಾರ್ಗದಾಗ ತಗೋತೇವೆ. ಕೈಯಾಗ ನಿನ್ನ ಕ್ವಾಡ್ಲೇಸ್ ಮೈಕ್ ತಮ್ಮ 2-3 ಮೈಕ್ ಕೊಡ್ಬೇಕು ಅವ್ರಿಗೆ. ಅವ್ರು ಎಲ್ಲಿ ಅಂದ್ರೆ ಸುತ್ತ ಹಾಕಿ ಹಾಡಿ ಬಂದು ಹಾಡ್ತಕ್ಕಂಥ ಒಬ್ಬ ಒಳ್ಳೆಯ ಕಲಾವಿದ ಬಂದಾನ. ಅವಾಗ ನೀವು ಒಟ್ಟ ಇವತ್ತು ಕಡಿಮೆ ಇಲ್ಲ. ಅವೆಲ್ಲಿ ಹೋಗ್ತಾನ ಹೋಗ್ಲಿ.
ಹೌದು
ಅದ ಆಲಕ್ಕನೂರು ಕುದುರೆ ಇದ್ದಂಗ. ಯಾರ ಪುಂಡ್ಲಿಕ್ ಅಂದ್ರ ಆಲಕ್ಕನೂರು ಕುದುರೆ ಇದ್ದಂಗ, ನೀನ ಕಂಕನೋಡಿ ಕುದುರೆ ಇದ್ದಂಗ. ನೋಡುದು ಒಟ್ಟ ಯಾವ ಅಂದ್ರೆ ಕೆರೆ ಇವ್ರಿಬ್ರು ಹೆಂಗದಾರ ಅಂತ ಕೇಳಿ ಶಕ್ತಿ ದೇವ್ರದಾರ, ಶಕ್ತಿ ದೇವ್ರದಾರ. ಇವತ್ ಎರಡು ಹೆಂಗಾಗ್ಬೇಕು ಅಡಿಕೆ ಅಂತ ಕೇಳಿದ್ರೆ ಕುದುರೆ ಕುಣ್ದಂಗ ಕುಡ್ದಂಗ ಹಜ್ಮೆಂಟ್ ಆಗ್ಬೇಕು ನಿಮ್ ಎರಡು ಅಡಿಕೆ ಅಂತ ಹೇಳಿ ಮತ್ತೊಮ್ಮೆ ಹೇಳಿ ತಮಗೆ ಗೌರವಪೂರ್ವಕವಾದಂತ ಅಭಿನಂದನೆ.
ಹೌದು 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 ಹೌದು.
ಅಣ್ಣ ನೀ ಡಗ್ಗದ ಅವ್ರಿಗೇನು ಕಡಿಮೆ ಇಲ್ಲ, ಒಟ್ಟ ಫಸ್ಟ್ ಕ್ಲಾಸ್ ಬರ್ಬೇಕು. ಮತ್ತೊಂದ್ ಸಂದಿನಾಗ ಹೇಳ್ತಾರೆ. ಅರಳಿ ಮಟ್ಟಿ ಪೂಜಾರಿ ಬಂದ ನಿನಗೂ ಕೂಡ ಹಾರ್ದಿಕವಾಗಿ.
ಟಕ್ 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 ಟಕ್.
ನಿಂದು ವಾಲ್ಗ 4 ಗಂಟೆ ಕಟ್ಟಕತ್ತ ಯಾಕ ವಾಲ್ಗದವ ಅದಾನ ಸರ್, ಅವ ಡೋಳ್ ತಂದಾನ ಸರ್ ಪಾಪ. ಏ ತಮ್ಮ ನಿಂದು 4 ಗಂಟೆ ಫಸ್ಟ್ ಇವನ ಕಡೆ ಸರ್, ಲಾಸ್ಟ್ ತಕ ಬಾರಿಸ್ತಾನ ಅವ, ಲಾಸ್ಟ್ ತಕ ಬಾರಿಸ್ತಾನ. ಮತ್ತವ ಎರಡು ಮ್ಯಾಣ ಫುಲ್ ಹಾಡಿಕೆ ನಡೆದೈತೆ ನೋಡಿ.
ಹೌದು
ನಿನಗೊಂದು 5 ನಿಮಿಷ ಕೊಡ್ತಿ ಲಗ ಹೊಡ್ಯಾಕ, ಲಗ ಬಾರಿ ಹೊಡಿತಾನ. Okay sir.
ಹೌದು ಹೌದು. ಟಾಕ್ ಟಾಕ್ ಟಾಕ್.